ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi Suzuki Swift Dzire VXI petrol engine 2021 ಮಾಡಲು single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಾಗಾಗಿ ಪೂರ್ತಿ ವಿಡಿಯೋ ನೋಡೋಂತ ಹೇಳ್ಬೋದು ವೀಕ್ಷಕರೇ. ವಿಡಿಯೋ ಎಲ್ಲ ನೋಡಿದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಯಾವುದು ಮಾರುತಿ ಸ್ವಿಫ್ಟ್ VXI ಅದು ಡಿಸೈರು?
ಹೌದು ಸರ್, ಹೌದು sir, VX petrol variant sir.
Okay, ಮಾಡಲು ಸರ್?
Sir, model 2021.
21.
ಹೌದು ಸರ್.
ಓನರ್ ಎಷ್ಟಾಯ್ತು sir?
Sir, single owner sir.
Okay, ಎಲ್ಲ ಎಷ್ಟು ಹೊಡಿದೆ ಗಾಡಿ?
Sir, 36,000 sir.
ಬರೀ 36,000?
ಬರೇ 36,000 ಐತೆ ಸರ್. ಮನೆಗೆ ತೊಗೊಂಡಿದ್ದೀವಿ ಸರ್.
ಓಕೆ, ಹಾಂ.
ನಿನ್ನ ಜಾಸ್ತಿ ನಡ್ಸಿಲ್ಲ ಸರ್. ಅದೇ ನಿಂತಲ್ಲಿ ನಿಂತು ಇದಾಗ್ಬಿಟ್ಟದ ಅದು, ಅದೇ ಮಾರ್ಬೇಕಂತ.
ಹ್ಞೂ. ಓಕೆ, ಎಲ್ಲ ಶೋರೂಮ್ ಸರ್ವಿಸಾ ಏನು ಹೊರಗಡೆ ಸರ್?
ಇಲ್ಲ ಸರ್, ಹೊರಗೆ ಸರ್ವೆ ಮಾಡಿದ್ದದ.
ಹಾಂ.
ನಿಮ್ಮ ಶೋರೂಮ್ದಾಗ ಹೋಗಿ ಚೆಕ್ ಮಾಡ್ಬೋದು ಸರ್.
ಹಾಂ ಹಾಂ.
ಗಾಡಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ.
ನಾವು ತೊಗೊಂಡಿದ್ದಾಗಲಿಂದ ಮನೆಗೆ ತೊಗೊಂಡಿದ್ವಿ, ಆಮೇಲೆ ಇವಾಗ ಮಾರ್ಬೇಕಂತ ಇಟ್ಟಿವಿ ಅಷ್ಟೇ.
ಹ್ಞೂ. ಓಕೆ.
ಮೇಂಟೆನೆನ್ಸ್ ಆಗ್ವಲ್ತು, ರಗ ಗಾಡ್ಯಾಗ ಇರಕ್ಕೆ ಜಾಗ ಇಲ್ಲ ನಮ್ತಾರೆ ಮನಸ್ಸಲ್ಲಿ, ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್ ಗಾಡೀಲಿ?
ಸರ್, ಇನ್ಶೂರೆನ್ಸ್ ಲ್ಯಾಪ್ಸ್ ಆದ ಸರ್, ಅದು ಮಾಡಿ ಕೊಡ್ತೀವಿ ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿರ್ಬೋದು ಈ ಗಾಡಿಗೆ?
ಸರ್, ಟೈರ್ ಪರ್ಸೆಂಟ್ ಒಂದು 60% ಆದ ಸರ್. ಶೋರೂಮ್ ಟೈರೇ ಆದ.
ಹ್ಞೂ.
ಸ್ಟೆಪ್ನಿ ಮತ್ತು ಒಂದು ಸಲ ಕೂಡ ಸಿಗಲಿಲ್ಲ.
ಯೂಸೇ ಆಗಿಲ್ಲ ಅದು?
ಯೂಸೇ ಆಗಿಲ್ಲ ಸರ್, ಎಲ್ಲಿ ತಿರುಗಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ, ಏನು ಡೆಂಟು ಸ್ಕ್ರ್ಯಾಚ್ ಆ ಥರ ಏನಿಲ್ಲ ಸರ್ ಗಾಡಿದು?
ಸರ್, ಅಂತ ಆ ಥರ ಏನಿಲ್ಲ ಸರ್. ಮೈನರ್ ಜಸ್ಟ್ ಸ್ವಲ್ಪ ಹುಡುಗರು ನಿಂತಿದ್ದಲ್ಲಿ ಇದು ಮಾಡ್ತಾರಲ್ಲ ಸರ್, ಅದೊಂದೇ.
ಹ್ಞೂ ಹ್ಞೂ. ಓಕೆ
ಉಳ್ಕಿದ್ದೇನಿಲ್ಲ, ಶೋರೂಮ್ ಕಂಡೀಷನ್ ಆದ ಸರ್.
ಓಕೆ, ಅಂದರೆ ತೊಗೊಂಡವ್ರಿಗೆ ಏನು ಖರ್ಚಿಲ್ಲ ಗಾಡಿದು?
ಏನೇನಿಲ್ಲ ಸರ್, ಬರೀ ಪೆಟ್ರೋಲ್ ಹಾಕ್ಸೋದು, ಓಡ್ಸೋದು ಗಾಡಿ.
ಓಕೆ, ಏನು ಶೋರೂಮಿಂದ ಹೆಂಗೆ ಬಂದಿದೆ ಹೆಂಗಿದೆಯಾ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕಿಸಿದ್ರೆ ಏನಾದರೂ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದಾರೆ ಸರ್, ಡೋರ್ ವೈಸರು ಮತ್ತು ಅದು ಇದು ಏನಂತ ವೀಲ್ ಕ್ಯಾಪ್ಸ್ ಎಲ್ಲ ಹಾಕ್ಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸೈಡ್ ಮಿರರ್ ಸಣ್ಣ
ಓಕೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದಾರೆ ಸರ್.
ಓಕೆ.
ಶೋರೂಮ್ ಸ್ಪೀಕರ್ ಎಲ್ಲ ಹಂಗೆ ಅದ ಸಿಸ್ಟಮ್ ಅದು.
ಓಕೆ, ಈಗ ಗಾಡಿ ಹಂಗಾರೆ ಎಲ್ಲಿದೆ ಸರ್ ಅದು location?
Sir, location Raichur sir.
Raichur.
Raichur.
Okay, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲಲ್ಲ?
ಏನಿಲ್ಲ ಸರ್, ಕ್ಯಾಶ್ ಅಂಡ್ ಕ್ಯಾರಿ ಅದ ಸರ್. ನಿಮ್ಗೆ RC detail ಮತ್ತು ವಿಡಿಯೋ ಹಾಕ್ತೀನಿ ಸರ್, ಎಲ್ಲ ನೋಡ್ಕೋಬೋದು.
ಓಕೆ ಓಕೆ ಓಕೆ, ಏನು ಹೇಳ್ತೀರಾ
ಗಾಡಿ ಓಡಿದ್ದು ಭಾಳ ಕಡಿಮೆ ಅದ ಸರ್.
ಗಾಡಿ ರೇಟ್ ಏನು ಹೇಳ್ತೀರಾ ಸರ್?
ಸರ್, ನಾವು 645 ಒಳಗತ್ತೀವಿ ಸರ್.
6.45.
6.45 sir, single owner.
okay, Single owner. ನೀವು ತೊಗೊಂಡೋಗಿ ಎಷ್ಟಿತ್ತು ಸರ್ ಗಾಡಿ ರೇಟು?
ಸರ್, ನಾವು ತೊಗೊಂಡಿದ್ದಾಗ 9 ಬಿತ್ತು ಸರ್, ಎಲ್ಲ 9 ಸಮಥಿಂಗ್ ಬಿತ್ತು ಸರ್, 21.
21 ಮಾಡಲಲ್ಲಿ 9 ಲಕ್ಷ ಲೆಕ್ಕಾಚಾರಕ್ಕೆ ಬಿದ್ದಿತ್ತಾ?
ಹಾಂ, 9 ಲಕ್ಷ ಬಿತ್ತು ಸರ್. ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿದ್ವಿ ಸರ್ ನಾವು.
ಹ್ಞೂ, ಇವಾಗ 6,45,000 ಹೇಳ್ತಿದ್ದೀರಾ?
ಹಾಂ, 6,45,000.
ಓಕೆ, ಏನು ಹೆಚ್ಚು ಕಮ್ಮಿ ಮಾಡ್ತೀರಾ ಹೆಂಗೆ ಸರ್ ಅದು?
ಸರ್ ಮಾಡಮ್ ಸರ್, ಯಾರನ್ನ ಬರಲಿ ಸರ್ ನಿಮ್ಮ ಕಡೆಯಿಂದ, ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡಮ್ ಸರ್.
ಹ್ಞೂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತೇಳಿ ನಂಬರ್ ತೆಗೆದುಬಿಡ್ತೀವಿ, ಹಂಗಾಗಿ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು 5-6 ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ವಾಟ್ಸಪ್ಪಲ್ಲಿ ನಮಗೆ ಗಾಡಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳಿ ಫೋಟೋಸ್ ಕಳಿಸುವಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಜಸ್ಟ್ ಫೋಟೋಸ್ ಕಳಿಸಿದರೆ ನಾವು ನಿಮಗೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.